ಬೆಳಗಾವಿ ಡಿಸಿ ಕಚೇರಿನಲ್ಲಿ ಕಾರ್ಮಿಕರ ಜೀವಕ್ಕೆ ಬೆಲೆ ಇಲ್ಲವೇ ಅನ್ನುವಂತಹ ಪ್ರಶ್ನೆ ಇದ್ದಿದೆ. ಬನ್ನಿ, ಒಂದು ಬ್ರೇಕಿಂಗ್ ಸ್ಟೋರಿಯನ್ನು ತೋರಿಸ್ಕೊಡ್ತೇನೆ. ಎಸ್, ಬೆಳಗಾವಿಯಲ್ಲಿಕಾರ್ಮಿಕರ ಜೀವಕ್ಕೆ ಬೆಲೆಯಿಲ್ಲವೇ? ಜಿಲ್ಲಾಧಿಕಾರಿ ಕಚೇರಿಯಲ್ಲೇ ಅವಘಡದ ಭೀತಿ ಎದುರಾಗಿದೆ. ಕಾರ್ಮಿಕರಿಗೆ ಇಲ್ಲ ಜೀವ ರಕ್ಷಣೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತಹ ವಿಜುವಲ್ಸ್ ಕೂಡ ನಮ್ಮ ಹತ್ರ ಇದೆ. ಮುನ್ನೆಚ್ಚರಿಕೆ ಕ್ರಮವಿಲ್ಲದೆ ಕಾಮಗಾರಿಯಲ್ಲಿ ತೊಡಗಿರುವಂತಹ ಕಾರ್ಮಿಕರು, ಮೇಸ್ತ್ರಿ, ಇಂಜಿನಿಯರ್ಗಳು ಕಣ್ಮುಚ್ಚಿ ಕೂತ್ಕೊಂಡಿದ್ದಾರಾ? ಹೆಲ್ಮೆಟ್ ಇಲ್ದೇನೆ ಕೆಲಸ, ಜೀವ ಭಯದಲ್ಲಿ ಕಾರ್ಮಿಕರು. ಎಸ್, ಕಾರ್ಮಿಕರ ಜೀವಕ್ಕೆ ಯಾರು ಹೊಣೆ ಅನ್ನುವಂತಹ ಪ್ರಶ್ನೆ ಇದೀಗ ಎದ್ದಿರುವಂತಹದ್ದು. ಸರ್ಕಾರಿ ಕಚೇರಿನಲ್ಲಿ ಜೀವಕ್ಕೆ ಬೆಲೆ ಇಲ್ಲವೇ ಎನ್ನುವಂತಹ ಪ್ರಶ್ನೆಯನ್ನ ಹ್ಯೂಮನ್ ರೈಟ್ಸ್ನವರು ಕೇಳ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಕಾರ್ಮಿಕರ ಸುರಕ್ಷತೆ ಶೂನ್ಯ. ಎಸ್, ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ, ಇದೊಂದು ಸರ್ಕಾರಿ ಬಿಲ್ಡಿಂಗ್ ಅನ್ನ ಕಟ್ತಾ ಇರುವಂತಹ ಸ್ಟೈಲ್ ಇದು. ಅಲ್ಲಿ ನೋಡಿ, ಒಬ್ಬ ವ್ಯಕ್ತಿ ಇದ್ದಾನೆ, ಆತ ಮೋಲ್ಡಿಂಗ್ ಕೆಲಸ ಮಾಡ್ತಾ ಇದ್ದಾನೆ ಅಥವಾ ವೆಲ್ಡಿಂಗ್ ಕೆಲಸವನ್ನು ಮಾಡ್ತಾ ಇದ್ದಾನೆ. ಯಾವುದೇ ಸುರಕ್ಷತೆಯನ್ನ ಕೈಗೊಂಡಿಲ್ಲ. ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ನಡೀತಾ ಇರುವಂತಹ ಕಟ್ಟಡ ಕಾಮಗಾರಿಯಲ್ಲಿ ಕಾರ್ಮಿಕರ ಸುರಕ್ಷತೆಗೆ ಸಂಬಂಧಿಸಿದಂತೆ ಯಾವುದೇ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಂಡಿರದೇ ಇರುವಂತಹದ್ದು ಸಾರ್ವಜನಿಕರ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿದೆ. ಜಿಲ್ಲಾಡಳಿತದ ನಿರ್ಲಕ್ಷ್ಯ ಧೋರಣೆಯಿಂದಾಗಿ ಕಾರ್ಮಿಕರು ಜೀವ ಭಯದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಸ್ಥಳೀಯರು ಆರೋಪಿಸ್ತಾ ಇದ್ದಾರೆ. ಕಟ್ಟಡ ಕಾಮಗಾರಿಯಲ್ಲಿ ತೊಡಗಿರುವಂತಹ ಕಾರ್ಮಿಕರಿಗೆ ಸುರಕ್ಷತಾ ಸಲಕರಣೆಗಳಾದ ಹೆಲ್ಮೆಟ್, ಕೈವಸ್ತು ಅಂದ್ರೆ ಗ್ಲೌಸ್ಗಳನ್ನ ಮತ್ತು ಸುರಕ್ಷತಾ ಉಡುಪುಗಳನ್ನ ಒದಗಿಸಿಲ್ಲ. ಅಲ್ಲದೆ ಕೆಲಸದ ಸ್ಥಳದಲ್ಲಿ ಅಗತ್ಯವಿರುವಂತಹ ಸುರಕ್ಷತಾ ಕ್ರಮಗಳನ್ನ ಸಹ ಕೈಗೊಂಡಿಲ್ಲ. ಪರಿಣಾಮವಾಗಿ ಯಾವುದೇ ಕ್ಷಣದಲ್ಲಿ ಜೀವಹಾನಿಯಾಗುವಂತಹ ಅಥವಾ ತೊಂದರೆಯಾಗುವಂತಹ ಸಾಧ್ಯತೆ ಇದೆ ಎಂದು ಕಾರ್ಮಿಕರು ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೆಸರು ಹೇಳಲು ಇಚ್ಛಿಸದೇ ಇರುವಂತಹ ಕಾರ್ಮಿಕರೊಬ್ಬರು ತಾವು ದಿನಗೂಲಿ ನೌಕರರು, ಕೆಲಸ ಮಾಡ್ತಾ ಇರೋದ್ರಿಂದ ಊಟ ಸಿಗ್ತಾ ಇದೆ, ಕೆಲಸ ಮಾಡದೇ ಇದ್ರೆ ಊಟ ಇಲ್ಲ, ಆದ್ರೆ ಇಲ್ಲಿ ನಮ್ಮ ಜೀವಕ್ಕೆ ಯಾವುದೇ ಬೆಲೆ ಸಿಗ್ತಾ ಇಲ್ಲ ಅಂತ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ Edens News ವರದಿಗಾರನ ಮುಂದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದಂತಹ ಸಾಮಾಜಿಕ ಕಾರ್ಯಕರ್ತ ರಮೇಶ್, ಜಿಲ್ಲಾಧಿಕಾರಿಗಳ ಕಚೇರಿಯಂತಹ ಸರ್ಕಾರಿ ಕಟ್ಟಡದಲ್ಲಿಯೇ ಕಾರ್ಮಿಕರ ಸುರಕ್ಷತೆಗೆ ಒತ್ತು ನೀಡದೇ ಇದ್ರೆ ಇನ್ನು ಖಾಸಗಿ ಕಾಮಗಾರಿಗಳ ಸ್ಥಿತಿ ಏನಾಗಬಹುದು?
ಬೇಲಿನೇ ಎದ್ದು ಹೊಲ ಮೇದಂತಾಗಲ್ವಾ? ತಾನ್ ಕಳ್ಳ ಪರರ್ ನಂಬ ಅನ್ನುವಂತಾಗಲ್ವಾ? ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಕಾರ್ಮಿಕರ ಸುರಕ್ಷತೆಗಾಗಿ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು ಅಲ್ವಾ ಅನ್ನುವಂತಹ ಮಾರಲ್ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿ ಅಧಿಕಾರಿಗಳು ಈ ಬಗ್ಗೆ ಪ್ರತಿಕ್ರಿಯಿಸಲು ನಿರಾಕರಿಸಿದ್ದಾರೆ. ಆದರೆ ಸಾರ್ವಜನಿಕ ವಲಯದಲ್ಲಿ ಈ ಘಟನೆ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ. ಹಲವಾರು ಸಂಘಟನೆಗಳು ಮತ್ತು ನಾಗರಿಕರು ಜಿಲ್ಲಾಡಳಿತದ ವಿರುದ್ಧ ಪ್ರತಿಭಟನೆ ನಡೆಸಲು ಸಿದ್ಧತೆ ನಡೆಸಿಕೊಂಡಿದ್ದಾರೆ. ಕಾರ್ಮಿಕರ ಸುರಕ್ಷತೆ ವಿಚಾರವಾಗಿ ಜಿಲ್ಲಾಡಳಿತ ಯಾವ ಕ್ರಮ ಕೈಗೊಳ್ಳಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
दिले काय काशी दिले का?
ಎಸ್ ವೀಕ್ಷಕರೇ, ಬೆಳಗಾವಿಯ ಜಿಲ್ಲಾಧಿಕಾರಿ ಕಚೇರಿನಲ್ಲಿ ನಡೀತಾ ಇರುವಂತಹ ಕಾಮಗಾರಿಗೆ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಕಾರ್ಮಿಕರಿಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಲ್ಲ. ಎಸ್ಪೆಷಲಿ ಅವರು ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಕೊಡಬೇಕಾದಂತಹ ಹೆಲ್ಮೆಟ್ಸ್ ಆಗಿರ್ಬೋದು, ಗ್ಲೌಸ್ ಆಗಿರ್ಬೋದು, ರಕ್ಷಣಾ ವಸ್ತ್ರಗಳು ಅಂತ ಏನು ಬರ್ತಾವೋ ಅದನ್ನ ಕೊಡದೆ ಕೆಲಸ ಮಾಡ್ತಾ ಇದ್ದಾರೆ. ಇದರಿಂದ ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂತ ಹೇಳಿದ್ರೆ ಯಾರು ಹೊಣೆ ಎನ್ನುವಂತಹ ಪ್ರಶ್ನೆ ಇದ್ದಿದೆ. ಬನ್ನಿ, ಇದ್ರ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನ ಸ್ಥಳೀಯ ವರದಿಗಾರ ಪಾಟೀಲ್ರು ಹೇಳ್ತಾರೆ. ಸರ್ ನಮಸ್ಕಾರ. ನಾಗನಗೌಡ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ. ಕೇಳಿಸ್ತಾ ಇದೆ ಸರ್?
ಎಷ್ಟು ದಿನಗಳಿಂದ ಬೆಳಗಾವಿಯ DC ಕಚೇರಿನಲ್ಲಿ ಕಾಮಗಾರಿ ನಡೀತಾ ಇದೆ, ಮತ್ತೆ ಜಿಲ್ಲಾಧಿಕಾರಿಗಳು ಯಾಕೆ ಇದ್ರ ಬಗ್ಗೆ ಮೌನ ವಹಿಸಿದ್ದಾರೆ? ಅವ್ರು ನೋಡುವಂತಹ ಹತ್ತಿರದಲ್ಲಿಯೇ ಅಥವಾ ಕಣ್ಣಿಗೆ ಕಾಣಿಸುವಂತಹ ಸ್ಟೈಲ್ನಲ್ಲಿಯೇ ಕಾಮಗಾರಿ ನಡೀತಾ ಇದೆಯಾ ಅಥವಾ ಅವ್ರು ಬೇರೆ ಕಡೆ ಇದ್ದಾರಾ? ಹೇಗದು, ಏನದು ವರದಿ?
ಸರ್, ಏನಿದೆ ಅಂದ್ರೆ ಈಗ ಬೆಳಗಾವಿಯ ಜಿಲ್ಲಾಧಿಕಾರಿ ಕಚೇರಿ ಅಂದ್ರೆ ಪುನರ್ಚೇತನ ಅಂತಂದ್ರೆ ಅದನ್ನ ರಿನೋವೇಷನ್ ಮಾಡುವಂತ ಸಂದರ್ಭದಲ್ಲಿ ಕೆಲವೊಂದಷ್ಟು ಕಾರ್ಮಿಕರು ಸುರಕ್ಷತೆಯನ್ನೇ ನೀಡದೆ ಕಾಮಗಾರಿಯನ್ನ ಮಾಡ್ತಾ ಇರೋದು ಕಂಡು ಬರುವಂತ ದೃಶ್ಯಗಳು. ಹಾಗಾಗಿ ಅಲ್ಲಿ ಎಲ್ಲೋ ಒಂದ್ ಕಡೆ ಕಾರ್ಮಿಕರಿಗೆ ಜೀವಕ್ಕೆ ರಕ್ಷಣೆ ಕೊಟ್ಟಿಲ್ಲ ಅನ್ನುವಂತ ಮಾತು ಕೂಡ ಈಗ ಕೇಳಿ ಬರ್ತಾ ಇರುವಂತದ್ದು. ಈಗ ಏನು ಸದ್ಯದಲ್ಲಿ ಆ DC ಅವರು ಕೂಡ ಅದೇ ಕಚೇರಿಯಲ್ಲಿ ಇರುವಂತದ್ದು. ಯಾಕಂತಂದ್ರೆ ಆ ಕಚೇರಿಯಲ್ಲಿ ಕೆಲವೊಂದಷ್ಟು ಭಾಗಗಳನ್ನ ಈಗ ರಿನೋವೇಷನ್ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಮೇಲ್ಗಡೆ ಎಲ್ಲ ಹತ್ತುವಂತ ಕಾರ್ಮಿಕರಿಗೆ ಯಾವುದೂ ಕೂಡ ಮುನ್ನೆಚ್ಚರಿಕೆ ಕ್ರಮವನ್ನ ವಹಿಸಿಲ್ಲ ವೀರೇಶ್.
ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಯ ಸ್ಥಳೀಯ ಹೋರಾಟಗಾರರೊಬ್ರು ಮಾತನಾಡ್ತಾ ಇದ್ದಾರೆ ಅಥವಾ ಮಾತನಾಡಿದ್ರು ತಮ್ಮ ಹತ್ರ. ಈ ರೀತಿ ಜಿಲ್ಲಾಧಿಕಾರಿ ಕಚೇರಿಯಲ್ಲೇ ನಡೀತು ಅಂತ ಹೇಳಿದ್ರೆ ಇನ್ನು ಖಾಸಗಿಯವರ ಕತೆ ಹೇಗೆ? ಅಲ್ಲಿ ಕಾರ್ಮಿಕರ ರಕ್ಷಣೆ ಹೇಗೆ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ?
ಎಸ್, ಈಗಾಗಲೇ ನಾವು ಏನು ಸರ್ಕಾರಿ ಕಚೇರಿಗಳಲ್ಲಿ ಈ ತರ ನಿರ್ಲಕ್ಷ್ಯ ತೋರೋದು ಸಹಜವಾಗಿ ಕಂಡು ಬರುತ್ತೆ. ಯಾಕಂತಂದ್ರೆ ಹೋದ ಸಂಚಿಕೆಯಲ್ಲಿ ನಾವು ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಏನು ಕಟ್ಟಡ ನಿರ್ಮಾಣ ಆಗ್ತಾ ಇತ್ತು, ಅಲ್ಲಿಯೂ ಕೂಡ ನಾವು ವರದಿಯನ್ನ ಬಿತ್ತರಿಸಿತ್ತು. ಅಲ್ಲಿ ಕೂಡ ಏನು ಕಾಟಾಚಾರಕ್ಕೆ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಹೋಗಿ ಹೆಲ್ಮೆಟ್ ಅನ್ನ ಕೊಟ್ಟು ಇರುವಂತ 50-60 ಜನಕ್ಕೆ ಒಂದು 5-6 ಹೆಲ್ಮೆಟ್ ಗಳನ್ನ ತಗೊಂಡು ಹೋಗಿ ಫೋಟೋವನ್ನ ತೆಗೆದುಕೊಂಡು ಅಪ್ಲೋಡ್ ಅನ್ನ ಮಾಡಿ ತಾವು ಕೆಲಸ ಮುಗೀತು ಅನ್ನುವ ರೀತಿಯಲ್ಲಿ ಕುಳಿತಂತ ಕಾರ್ಮಿಕ ಇಲಾಖೆಯವರು ಅಲ್ಲಿಯೂ ಕೂಡ ಯಾವುದೇ ಕ್ರಮವನ್ನ ವಹಿಸಲಿಲ್ಲ. ಹಾಗಾಗಿ ಈಗ ಜಿಲ್ಲಾಧಿಕಾರಿ ಕಚೇರಿಯವರು ಜಿಲ್ಲಾಧಿಕಾರಿಗಳೇ ಖುದ್ದಾಗಿ ಇಲ್ಲಿ ನಿರ್ಲಕ್ಷ್ಯ ತೋರಿರೋದು ಕೂಡ ಈಗ ವಿಪರ್ಯಾಸ ಅನಿಸ್ಬೋದಾಗತ್ತೆ ವೀರೇಶ್.
ಹ್ಮ್ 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 Yes Naganagouda, what next? ಏನಾಗ್ಬೋದು?
ಈಗ ಅಧಿಕಾರಿಗಳ ಮೇಲೆ ಡಿಪೆಂಡ್ ಅಪ್ ಆಗಿರುತ್ತೆ. ಯಾಕಂತಂದ್ರೆ ನಮ್ಮ ಏನು ಕಾರ್ಮಿಕ ಸಚಿವರು ಇಲ್ಲ, ನಾವು ಎಲ್ಲಾ ಕಾರ್ಮಿಕರಿಗೆ ರಕ್ಷಣೆ ಕೊಟ್ಟಿದ್ದೀವಿ, ಅದು ಇದು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅವರು ವೈರಲ್ ಆಗ್ತಾ ಇರುವಂತ ವಿಷಯಗಳು ಕೂಡ ಇದಾವೆ. ಅಲ್ಲಿ ಕೂಡ ಇಂಥವನ್ನು ಕೂಡ ಇವರು ಬೆಳಕು ಚೆಲ್ಲುವಂತ ಕೆಲಸ ಕೂಡ ಇಲ್ಲಿ ಅಧಿಕಾರಿಗಳು ಮಾಡಿಲ್ಲ ಅನ್ನುವಂಥದ್ದು ಕೂಡ ಒಂದು ಕಾರ್ಮಿಕಕ್ಕೆ ರಕ್ಷಣೆ ನೀಡಿಲ್ಲ ಅನ್ನುವಂಥದ್ದು ಕೂಡ ಈಗ ಸ್ಪಷ್ಟವಾಗಿ ಕಾಣ್ತಾ ಇರುವಂತದ್ದು. ಮತ್ತೆ ಕಾರ್ಮಿಕ ಇಲಾಖೆ ಬೆಳಗಾವಿಯ ಏನು ಕಾರ್ಮಿಕ ಇಲಾಖೆ ಆಯುಕ್ತರು ಏನಿದ್ದಾರೆ ಅವ್ರಿಗೆ ಹಲವು ಬಾರಿ ನಾವು ಈ ಇಂಥ ಪ್ರಕರಣದ ಬಗ್ಗೆ ನಾವು ಹಲವಾರು ಬಾರಿ ಅವರಿಗೆ ಗಮನಕ್ಕೆ ತಗೊಂಡ್ ಬಂದ್ರು ಅವರು ಕೂಡ ಯಾವುದನ್ನು ಕ್ರಮವನ್ನು ತೆಗೆದುಕೊಂಡಿಲ್ಲ. ಅದು ಕೂಡ ಒಂದು ವಿಪರ್ಯಾಸ. ಈ ಒಟ್ಟಾರೆಯಾಗಿ ಈ ಪ್ರಕರಣಗಳನ್ನ ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಏನು ಸರ್ಕಾರ ಮತ್ತು ಹೊರ ರಾಜ್ಯಗಳಿಂದ ಬರುವಂತ ಕಾರ್ಮಿಕರಿಗೆ ಇಲ್ಲಿ ಇರುವಂತ ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು ಮತ್ತೆ ನಮ್ಮ ಸ್ಥಳೀಯ ಕಾರ್ಮಿಕರಿಗೆ ಯಾವುದೂ ಕೂಡ ರಕ್ಷಣೆ ನೀಡಿಲ್ಲ. ಯಾಕಂದ್ರೆ ಕೋಟಿ ಕೋಟಿಯ ಬೆಲೆ ಬಾಳುವಂತ ಬಿಲ್ಡಿಂಗ್ ಗಳನ್ನ ಕಟ್ಟಿಸ್ತಾರೆ, ಕಾರ್ಮಿಕರ ಕಡೆಯಿಂದ ಕೆಲಸ ತಗೊಳ್ತಾರೆ. ಆದ್ರೆ ಅವ್ರಿಗೆ ಸಣ್ಣ ಪುಟ್ಟ ಅಥವಾ ಏನಾದ್ರೂ ಕೈ ಕಾಲು ಮುರಿದ್ರು ಅವ್ರಿಗೆ ಯಾರು ಕೂಡ ಅವ್ರಿಗೆ ದಿಕ್ಕಿರಲ್ಲ. ಅಂತ ಸಂದರ್ಭದಲ್ಲಿ ಯಾಕೋ ಕಾರ್ಮಿಕ ಇಲಾಖೆಯವರು ಈ ತರ ನಿರ್ಲಕ್ಷ್ಯ ತೋರೋದು ಕೂಡ ಈಗ ಬಹಳ ಒಂದು ಅಮಾನವೀಯ ಘಟನೆ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಹಲವಾರು ಬಾರಿ ನಡೆದಿದ್ದಾವೆ.
Yes, thank you so much Naganagouda ತಮ್ಮೆಲ್ಲ ಮಾಹಿತಿಗಳಿಗೆ. ಎಸ್, ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ ಸ್ಥಳೀಯ ವರದಿಗಾರನ ಮಾತನ್ನ. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇಂತಹ ಕೃತ್ಯ ನಡೀತಾ ಇದೆ ಅಂತ ಹೇಳಿದ್ರೆ ದಯವಿಟ್ಟು ನಾನು ಭಾವಿಸ್ತೀನಿ ಜಿಲ್ಲಾಧಿಕಾರಿಗಳಿಗೆ ಈ ಬಗ್ಗೆ ಬೇರೆ ಬೇರೆ ಯಾವ್ಯಾವುದೋ ಕೆಲಸಗಳಿಂದ ಬಹುಶಃ ಇದು ತಲೆಗೆ ಹೋಗಿರ್ಲಿಕ್ಕಿಲ್ಲ. ಈಡನ್ಸ್ ನ್ಯೂಸ್ ವರದಿ ಮಾಡಿದೆ, ಇನ್ನಾದರೂ ಎಚ್ಚೆತ್ಕೊಳ್ತಾರಾ ಕಾದು ನೋಡಬೇಕು. ಆದರೆ it's not a good thing. ನಾವು ಯಾರಿಗಾರು ಒಬ್ರಿಗೆ ಬುದ್ಧಿ ಹೇಳಬೇಕಾದಂತಹ ಜಾಗದಲ್ಲಿರುವಂತಹ ವ್ಯಕ್ತಿಗಳು ಈ ರೀತಿಯಾದಂತಹ ಸೂಕ್ಷ್ಮ ವಿಚಾರಗಳ ಕಡೆ ಗಮನ ಹರಿಸಲಿಲ್ಲ ಅಂತ ಹೇಳಿದ್ರೆ ನೂರಾರು ಜನರ ಬಾಯಿಗೆ ತುತ್ತಾಗಬೇಕಾಗ್ತದೆ. With the respect of DC, ದಯವಿಟ್ಟು ಈ ತತ್ಕ್ಷಣಕ್ಕೆ ಅಥವಾ ನಾಳೆಯಾದರೂ ಸರಿ ತಾವು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ಆ ಕಾರ್ಮಿಕರಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನು, ರಕ್ಷಣಾತ್ಮಕ ವಸ್ತುಗಳನ್ನು ಕೊಡಿಸಿ ಅಂತ ಈಡನ್ಸ್ ನ್ಯೂಸ್ ಕಳಕಳಿಯಿಂದ ಮನವಿ ಮಾಡ್ಕೊಳ್ಳುತ್ತೆ.
मालक के लिए देने का है, काशी देने का।